ಹಾಯ್ ಹಲೋ ನಮಸ್ಕಾರ, welcome to KM channel Byrasandra friends. ಇವತ್ತು ನಮ್ಮ ಮನೇಲಿರೋ ಪುಟ್ಟದಾದ ತಾರಸಿ ಗಾರ್ಡನ್ನ ತೋರಿಸ್ತಾ ಇದ್ದೀನಿ. ನಿನ್ನೆ ಎಲ್ಲ ನಾನು ಗಿಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲ ಕ್ಲೀನ್ ಮಾಡಿ ಅದಕ್ಕೆಲ್ಲ ಗೊಬ್ಬರ ಎಲ್ಲ ಹಾಕಿದ್ದೀನಿ. ಬನ್ನಿ ಇವಾಗ ನಾನು ಸಿಂಪಲಾಗಿ ಯಾವ್ಯಾವ ಗಿಡಗಳು ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಪಲಾವ್ ಎಲೆ ದೊಡ್ಡದಿತ್ತು, ಅದು ಬೇರೆಲ್ಲ ಹೋಯಿತು ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಅದನ್ನೆಲ್ಲ ಕಟ್ ಮಾಡಿ ನಿನ್ನೆ ಇದಕ್ಕೆ ಹಾಕಿ ಇಟ್ಟಿದ್ದೀನಿ ನೋಡಿ. ಇದು ಪಲಾವ್ ಎಲೆ ಮತ್ತು ಪಕ್ಕದಲ್ಲೂ ಅದೇನೇ ಚಿಕ್ಕದಾಗಿ ಒಂದು ಬರ್ತಾ ಇದೆ ನೋಡಿ. ಇಲ್ಲೊಂದು ಚಿಕ್ಕದಾಗಿ ಒಂದು ನಿತ್ಯ ಪುಷ್ಪ ಒಂದಿದೆ. ಮತ್ತು ಹಾಗೆ ನೋಡಿ ಇಲ್ಲಿ ಲೆಮನ್ ಗಿಡ, ಇದು 2 ವರ್ಷ ಆಯಿತು, ಆದರೂ ಇನ್ನೂ ಏನು ಹೂವು ಕಾಯಿ ಏನೂ ಹಾಗೇ ಇಲ್ಲ. ಮತ್ತು ನೋಡಿ ಇಲ್ಲಿ ಕನಕಾಂಬ್ರ ಗಿಡ ಹೂ ಚೆನ್ನಾಗಿ ಬಿಟ್ಟಿದೆ. ಮತ್ತು ನೋಡಿ ಇಲ್ಲೊಂದು ಎರಡಿದೆ ಕನಕಾಂಬ್ರ ಗಿಡ. ಮತ್ತು ನೋಡಿ ಇಲ್ಲೊಂದು ಮಂಗರ್ ಬಳ್ಳಿದು ಬಳ್ಳಿನ ಹಬ್ಸ್ಕೊಂಡಿದ್ದೀವಿ. ಮತ್ತು ಅದು ಆರೋಗ್ಯಕರ ಅಲ್ವಾ, ಹಂಗಾಗಿ ಅದೊಂದು ಹಬ್ಸಿದ್ದೀವಿ. ಇದು ನೋಡಿ ಇದು ಕಾಕಡ ಗಿಡ, ಇದು ಹೂ ಚೆನ್ನಾಗಿ ಬಿಟ್ಟಿದೆ. ಈಗ ಒಂದೊಂದೇ ಸ್ಟಾರ್ಟ್ ಆಗಿದೆ ಮೊಗ್ಗು. ಇದು ಅಷ್ಟೇ, ಇದೊಂಥರ ಡೈಲಿ ಹೂವು ಬಿಡುತ್ತೆ. ಇದು ಕಾಕಡ ಥರನೇ ಇರುತ್ತೆ, ಸ್ವಲ್ಪ ಸ್ಮೆಲ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದ್ರದ್ದು ಘಮ್ಮದ ಸ್ಮೆಲ್ ಬರುತ್ತೆ, ತುಂಬ ಇಲ್ಲ ಪರವಾಗಿಲ್ಲ. ಹಾಗೆ ನೋಡಿ ಇಲ್ಲಿ ಬ್ರಹ್ಮಕಮಲ ಗಿಡ ಒಂದಿಟ್ಟಿದ್ದೀನಿ. ಇದು 2 ವರ್ಷ ಆಯಿತು, ಸಾರಿ 1.5 ವರ್ಷ ಆಯಿತು ಫ್ರೆಂಡ್ಸ್. ಹಾಗೆ ನೋಡಿ ಅಲ್ಲೊಂದು ಎರಡು ಇದೆ ಮೇಲೆ, ಅದ್ರ ಪಕ್ಕದಲ್ಲೇನೆ ಒಂದು ಗಣಗ್ಲೆ ಹೂವು ಗಿಡ ಹಾಕ್ಕೊಂಡಿದ್ದೀನಿ ನೋಡಿ. ಮತ್ತು ಇಲ್ಲೊಂದು ನೋಡಿ ನಂದಬಟ್ಲು ಗಿಡ ಒಂದಿದೆ ನೋಡಿ, ಮೊಗ್ಗು ಒಂದು ಮೊಗ್ಗಾಗ್ತಾ ಇದೆ ನೋಡಿ. ಇದು ಸುಮಾರು ಹೂವು ಬಿಡುತ್ತೆ. ಅದು ಆ ನಂದದ ಬಟ್ಲು ಗಿಡದ ಜೊತೆಗೇನೆ ಒಂದು ವಿಳೆದೆಲೆ ಗಿಡನೂ ಹಾಕ್ಕೊಂಡಿದ್ದೀನಿ ನಾನು. ನಮ್ಮನೆ ಪೂಜೆಗೆ ಕಳಶಕ್ಕೆ ಎಲ್ಲ ಇದೇ ಆಗುತ್ತೆ ನನಗೆ, ನಾನೇನು ಆಚೆಯಿಂದ ತೊಗೊಬರಲ್ಲ. ಮತ್ತು ನೋಡಿ ಇಲ್ಲೊಂದು ದಾಸವಾಳ ಗಿಡ ಮೊಗ್ಗಾಗಿದೆ ನೋಡಿ. ಮತ್ತು ಇದು ಮಲ್ಲಿಗೆ ಗಿಡ ಫ್ರೆಂಡ್ಸ್. ಇದು ಒಂದು 2-3 ಸಲ ನಾನು ತಂದಂಗಿಂದ ಹೂ ಬಿಟ್ಟಿದೆ, ಈಗ ಮತ್ತೆ ಮೊಗ್ಗಾಗ್ತಾ ಇದೆ ಸ್ವಲ್ಪ ಸ್ವಲ್ಪನೇ. ಸುಮಾರು ಹೂವನ್ನೇ ಬಿಡ್ತು ಫ್ರೆಂಡ್ಸ್ ಈ ವರ್ಷ. ಇದು ತಂದು ಒಂದು 6 ತಿಂಗಳಾಯಿತು. ಮತ್ತು ಇಲ್ಲಿ ಅಲ್ಲೊಂದು ಕಾಕಡ ಗಿಡ ತರದೆ ಇನ್ನೊಂದು ಹೂವು ಅಂತ ಹೇಳಿದ್ನಲ್ಲ ಅದೊಂದು. ಮತ್ತು ನೋಡಿ ಇಲ್ಲಿ ಈ ಥರ ಸಿಂಗಲ್ ಪೆಟಲ್ದು ಒಂದು ದಾಸವಾಳ ಗಿಡ ಇಟ್ಕೊಂಡಿದ್ದೀನಿ, ಇದು ಸುಮಾರು ಹೂವು ಬಿಡುತ್ತೆ. ಮತ್ತು ನೋಡಿ ಇದು ಅಷ್ಟೇ, ಈ ಸಿಂಗಲ್ ಪೆಟಲ್ ರೆಡ್ ಕಲರ್ ತೋರಿಸಿದ್ನಲ್ಲ ಅದೇನೇ ದಾಸವಾಳ ಗಿಡ ಇನ್ನೊಂದಿದೆ. ಮತ್ತು ಅದೇ ಪಲಾವ್ ಗಿಡನೇ ಇನ್ನೊಂದು ಇಲ್ಲೊಂದು ಹಾಕ್ಕೊಂಡಿದ್ದೀನಿ. ಅದೇ ಇದು ಎಷ್ಟು ಬರುತ್ತೋ ಇಲ್ವೋ ನನಗೂ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಮತ್ತು ನೋಡಿ ಇದು ದಾಳಂಬ್ರೆ ಗಿಡ, ಬೀಜದಿಂದನೇ ಬಂದಿರೋದದು. ಇದೊಂದು 6 ತಿಂಗಳಾಗಿದೆ. ಇಲ್ಲೊಂದು ನೋಡಿ ಜಾಜಿ ಹೂವು ಫ್ರೆಂಡ್ಸ್, ಇದು ತುಂಬ ಹೂಗಳಾಗಿದೆ ನೋಡಿ. ಹೂಗಳು ಇವಾಗ ಸ್ಟಾರ್ಟ್ ಆಗಿದೆ ಅಂದರೆ ಮೊಗ್ಗು ತುಂಬಾ ಇದೆ ಫ್ರೆಂಡ್ಸ್. ಇಲ್ಲೆಲ್ಲ ಇದೆ ನೋಡಿ ಮೊಗ್ಗು. ಗಾಳಿ ತುಂಬ ಸಿಕ್ಕಾಪಟ್ಟೆ ಇದೆ ನೋಡಿ, ಇಲ್ಲೆಲ್ಲ ಮೊಗ್ಗಿದೆ. ಮತ್ತು ನೋಡಿ ಇಲ್ಲೂ ಮೊಗ್ಗಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತುಂಬಾ ಮೊಗ್ಗಾಗಿದೆ ಫ್ರೆಂಡ್ಸ್. ಗಮ್ಮಂತ ಇರುತ್ತೆ ಸಂಜೆ ಟೈಮ್ ಇಲ್ಲಿ ನಿಂತ್ಕೊಂಡ್ರೆ ಸ್ಮೆಲ್ ಅಂತೂ ಸೂಪರಾಗಿದೆ. ಮತ್ತು ಇಲ್ಲೊಂದು ಕಾಕಡ ಗಿಡ ಒಂದು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೇನೆ ನಿತ್ಯ ಪುಷ್ಪ ಒಂದಿದೆ, ಒಂದು ಪೈನಾಪಲ್ ಗಿಡ ಒಂದಿದೆ, ಮತ್ತು ಇದೊಂದು ಆಲೋವೆರಾ, ಮತ್ತು ಇಲ್ಲೂ ಒಂದು ಮಂಗರ ಬಳ್ಳಿ ಇಲ್ಲೊಂದು ಹಾಕಿದ್ದೀನಿ. ಇಲ್ಲಿ ನೋಡಿ ಇನ್ನೂ ಒಂದು ಮಲ್ಲಿಗೆ ಗಿಡ, ಇದು ನನ್ನ ಫ್ರೆಂಡು ಊರಿಂದ ತೊಗೊಂಬಂದು ಕೊಟ್ಟಿದ್ದಾರೆ, ಹಾಕಿದ್ದೀನಿ. ಇವಾಗ ನೋಡಬೇಕು ಇದೆಷ್ಟು ಹೂ ಬಿಡತ್ತೆ ಅಂತ ಗೊತ್ತಿಲ್ಲ ನನಗೆ. ಮತ್ತು ಇನ್ನೊಂದು ನೋಡಿ ಫ್ರೆಂಡ್ಸ್, ಅರ್ಶಿಣದ ಕೊಂಬು ಹಾಕಿದ್ದೀನಿ ನಾನು. ಹಸೆ ಅರ್ಶಿಣ ತೊಗೊಂಬಂದು ಎರಡು ನೆಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಇಲ್ಲೊಂದು. ಇವಾಗ ಎಲೆಗಳೆಲ್ಲ ಆಗಿದೆ, ನೋಡೋಣ ಇದು ಎಷ್ಟು ದಿವಸಕ್ಕೆ ಬರುತ್ತೆ ಅರಿಶಿನ ಅಂತ. ನೋಡಿ ಇಲ್ಲೂ ಒಂದು ಹಾಕಿದ್ದೀನಿ ಅರಿಶಿನ ನೋಡಿ ಇಲ್ಲಿ. ನೋಡೋಣ ಇದು ಬಂದಾಗ ತೋರಿಸ್ತೀನಿ. ಮತ್ತು ಫ್ರೆಂಡ್ಸ್ ಇದೆಲ್ಲ ಖಾಲಿ ಬಿಟ್ಟಿದ್ದೀನಿ, ಸ್ವಲ್ಪ ಸೊಪ್ಪಿನ ಬೀಜಗಳಿದೆ, ಅದು ಹಾಕಬೇಕು. ಅದು ಹಾಕಿದಾಗ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲೂ ಅದೇ ಥರನೇ ಎರಡು ಟ್ರೇನ ಖಾಲಿ ಬಿಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಇದ್ರೊಳಗೂ ಸೊಪ್ಪು ಹಾಕೋಣ ಅಂತ. ಪಾಲಕ್ಕಿದೆ ಮತ್ತು ಮೆಂತ್ಯ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವಿಡಿಯೋ, ನನ್ನ ಚಿಕ್ಕದಾದ ತಾರಸಿ ಗಾರ್ಡನ್ ಫ್ರೆಂಡ್ಸ್. ಇದೆಲ್ಲಿರೋಂಥ ಹೂಗಳೆಲ್ಲ ಬಿಟ್ಟರೆ ನನಗೆ ದಾಸವಾಳ ಆಗಿರ್ಬೋದು, ಕನಕಾಂಬ್ರ ಅದೆಲ್ಲ ಬಿಟ್ಟಿರೋದ್ರಿಂದ ಫುಲ್ಲು ಬಿಟ್ಟರೆ ನನಗಿದೇ ದೇವ್ರ ಪೂಜೆಗೆಲ್ಲ ಆಗುತ್ತೆ ಫ್ರೆಂಡ್ಸ್. ಆಲ್ಮೋಸ್ಟ್ ನಾನು ತೊಗೊಳೋದಿಲ್ಲ, ವಾರ ಮತ್ತು ಹಬ್ಬಗಳಲ್ಲಿ ಮಾತ್ರನೇ ತೊಗೊಳ್ತೀನಿ. ದಿನನಿತ್ಯಕ್ಕೆ ನಾನು ಹೂವನ್ನು ತೊಗೊಳಲ್ಲ ಫ್ರೆಂಡ್ಸ್. ಇದನ್ನೇ ನಮ್ಮ ಮನೇಲಿರೋ ಗಾರ್ಡನಲ್ಲಿರೋ ಹೂವನ್ನೇ ಇಟ್ಟು ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಹೇಳಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye friends, thank you for watching.